ನಮಸ್ಕಾರ, ನನ್ನ ಹೆಸರು ಶಿರಲಿಂಗ ಆಚಾರಿ. ಮಕ್ಕಳ ಸಂತಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಮ್ಮ ಮಕ್ಕಳ ಸಂತಾನ ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ವೇಗವಾಗಿ ಬೆಳೆಸೋಕ್ಕೊಂದು ಪ್ರಯತ್ನ ಮಾಡಿ. ಯಾಕಂತ ಕೇಳಿದ್ರೆ ಪ್ರತಿಯೊಂದು ವಿಡಿಯೋನು ನಿಮ್ಮ ಗಿಡಮೂಲಿಕೆಗಳು ನಿಮ್ಮ ಮುಂದೆ ತಂದಿರ್ತೀನಿ ನಾನು. ಎಷ್ಟೋ ಮಂದಿಗೆ ಪ್ರಯೋಜನ ಆಗುತ್ತದೆ ಅಂಬೋದೇ ನನ್ನ ಒಂದು ಉದ್ದೇಶ. ಈ ಕಾಲದಿಂದ ಎಲ್ಲ ಕಾಲದಿಂದ ಏನು ಮಾಡಿಬಿಟ್ಟಿದ್ದಾರೆ, ನಮ್ಮ ಎದುರಿಗೆ ಫೈಟ್ ಮಾಡೋಕ್ಕಾಗಲ್ಲ. ನಿಮ್ಮ ಸಂಸಾರ ಹೇಗೆ ಕೆಡಿಸ್ಬೇಕು, ಯಾವ ಥರ ನಾವು ನಿಮ್ಮ ಮನೇನ ಹಾಳು ಮಾಡ್ಬೇಕಂತವ್ರು ಚೆನ್ನಾಗಿ ರಮಿಸ್ಬಿಡ್ತಾರೆ, ನಮ್ಮ ಜೊತೆಗೆ ಇರ್ತಾರೆ, ನಮ್ಮ ಕೂಡ ಚೆನ್ನಾಗಿ ಮಾತಾಡ್ತಾರೆ, ಹೊಟ್ಟೆ ಒಳಗಡೆ ನಮ್ಮ ಮ್ಯಾಗ ಕೆಟ್ಟದಿರ್ತಾರೆ. ಅಂಥವ್ರು ಮನೆಗೆ ಕರ್ಕೊಂಬರ್ತಾರೆ, ಕರ್ಕೊಂಬಂದು ಹೊಟ್ಟೆ ಒಳಗಡೆ ಮದ್ದು ಹಾಕ್ಬಿಡ್ತಾರೆ ಊಟದೊಳಗಡೆ. ಆ ಮದ್ದು ಹಾಕ್ಬಿಟ್ಟು ಆ ಮದ್ದು ಅವನ ಹೊಟ್ಟೆ ಒಳಗಡೆ ಹೋಯ್ತಂತ ತಿಳ್ಕೊರಿ, ಮನೆಗೆ ಹೋದ್ಮೇಲೆ ತಂದೆ ತಾಯಿ ಕೂಡ ಜಗಳ ಆಡ್ತಾನೆ, ಅಣ್ಣ ತಮ್ಮರು ಕೂಡ ಜಗಳ ಆಡ್ತಾನೆ. ಪ್ರತಿ ಒಂದು ವಿಷಯದಲ್ಲಿ ಜಗಳ ಆಡ್ಕೇಶ್ ಅವ್ರ ಸಂಸಾರ ಮೂರೇ ಬಟ್ಟೆ ಆಗ್ಬಿಡ್ತದೆ. ಕೆಲವು ಮಂದಿ ಗಂಡ ಹೆಂಡತಿನ ದೂರ ಮಾಡ್ಬೇಕಂದು ಹೊಟ್ಟೆ ಒಳಗೆ ಮದ್ದು ಹಾಕ್ಬಿಡ್ತಾರೆ. ಅಥವಾ ಅವ್ರು ಹೋಗೇಶಿ ಗಂಡ ಹೆಂಡತಿ ಕೂಡ ಫುಲ್ ಜಗಳ ಆಗ್ಬಿಡ್ತದೆ, ಅವ್ನ ಹೆಂಡತಿನ ಬಿಟ್ಬಿಡ್ತಾನೆ. ಕೆಲವು ಮಂದಿ ಇವನ ಊರಾಗೆ ಇಡಬಾರ್ದು, ಊರಾಗೆ ಇಡಬಾರ್ದು, ಇವನಿಗೆ ಅಷ್ಟೇ ಭಾಗ ಕೊಡ್ಬೇಕಂದ್ಬಿಟ್ಟು ಅವನಿಗೆ ಹೊಟ್ಟೆ ಮದ್ದಾಕ್ತಾರೆ. ಅವನು ಹುಚ್ಚುಚ್ಚು ಮಾಡಿ ಊರ್ ಬಿಟ್ಟು ಹೊರ್ಟೋಗ್ಬಿಡ್ತಾನೆ, ಭಾಗ ಕೇಳಕ್ಕೆ ಬರಲ್ಲ. ಒಂದು 10 ವರ್ಷ ಊರ್ ಬಿಟ್ಟು ಹೋದ್ರೆ ಸಾಕು, ನಾವು ಆರಾಮ್ ಮಾಡ್ಕೊಂಡು ಬದುಕಿದ್ರೆ ಸಾಕಂತ ಒಂದು ಕಲಿಯುಗದಾಗ ನಾವಿದ್ದೇವೆ. ಇದೇ ತರ ಪ್ರತಿ ಒಂದು ವಿಷಯಕ್ಕೆ ಹೊಟ್ಟೆ ಒಳಗಡೆ ಮದ್ದಾಕ್ತಾರೆ. ಯಾರ ಮನೆಯಲ್ಲಿ ಊಟ ಮಾಡ್ಬೇಕಂದ್ರೂ ಆಲೋಚನೆ ಮಾಡಂತ ಒಂದು ಕಾಲನೂ ಬಂದಿದೆ. ಎಲ್ಲರೂ ಹಾಗೆ ಇರಲ್ಲ, ಕೆಲವು ಮಂದಿ ನಮ್ಗೆ ಆಗ್ಲಾರ್ದವ್ರನ್ನು ಈ ತರ ಹೊಟ್ಟೆ ಮದ್ದು ಹಾಕ್ಬಹುದು. ಎಷ್ಟೋ ಮಂದಿ ಹಾಕಿದ್ದಾರೆ, ಎಷ್ಟೋ ಮಂದಿ ಇದ್ರ ಬಗ್ಗೆನೂ ಹೇಳಿದ್ದಾರೆ ನಮ್ಗೆ. ಮತ್ತೇನ್ ಮಾಡ್ತಾರಪ್ಪ ಅಂತಂದ್ರೆ, ಯಾರಿಗಾದ್ರೂ ನಾವು ಒಳ್ಳೇದ್ ಮಾಡಕ್ ಹೋದ್ರೂ ಕೆಟ್ಟದ್ ಬರ್ತದೆ. ಅಂಥವ್ರು ಏನ್ ಮಾಡ್ಬಿಡ್ತಾರೆ, ಇವನು ಭಾಳ ಆಗಿಬಿಟ್ಟದಪ್ಪ ಅಂತ ಕೇಸಿ ಕರೆದು ಊಟದಾಗನ ನಾಷ್ಟದಾಗನ ಆಯ್ತು ಪ್ರತಿಯೊಂದ್ರಾಗ ಮದ್ದು ಇಟ್ಬಿಡ್ತಾರೆ. ಇವನು ಯಾವ ತರ ಕೆಲ್ಸಕ್ಕೆ ಬಲಾದಂಗ ಆಗ್ಲಿ, ಇವನು ಒಂಥರ ಏನು ಹೇಳಿಕೆ ಆಗ್ಲಾರ್ದಂಗ ಆಗ್ಬಿಡ್ಲ ಅಂತ ಕೇಸಿ ಅವನ ಹೊಟ್ಟೆಗೂ ಮದ್ದು ಹಾಕ್ಬಿಡ್ತಾರೆ. ಆ ತರ ಹಾಕಿದಾಗ ಅವನು ಯಾವ್ದೇ ತರ ಪ್ರಯೋಜನಕ್ಕೆ ಬಲಾದಂಗ ಆತಾನೆ, ನಿದ್ದೆ ಬರೋದಿಲ್ಲ, ಕಾಲ್ ಕೈ ಇರ್ತೇವೆ, ಹುಚ್ಚುಚ್ಚಾಗಿ ಆಡ್ತಾನೆ, ನೆನಪಿನ ಶಕ್ತಿ ಹೋಗ್ಬಿಡ್ತದೆ, ಅವನಿಗೆ ಒಂಥರ ಬುದ್ಧಿ ಭ್ರಮಣೆ ಕಮ್ಮಿ ಆಗ್ಬಿಡ್ತದೆ. ಯಾರ ತಂದೆನೋ ಯಾರ ತಾಯಿನೋ ಅವ್ರ ಕಡೆ ಜ್ಞಾನ ಇಲ್ದಂಗ ಆಗ್ತದೆ, ಅವನ್ ಕೆಲ್ಸದ ಮ್ಯಾಗ ಇಚ್ಛೆ ಇಲ್ದಂಗ ಆಗ್ತದೆ, ಅವನ್ ಕೆಲಸ ಮಾಡಕ್ ಆಗ್ತಾ ಇಲ್ಲ ಅವನ್ ಕೈಲಿ. ಆ ತರ ಒಂದ್ ಸ್ಥಿತಿಗೆ ಬಂದ್ಬಿಡ್ತಾನೆ ಅವನು. ಆ ತರ ಮದ್ದು ಹೊಟ್ಟೆ ಒಳಗಡೆ ಹೋಗಿತ್ತಂದ್ರೆ ಆ ತರ ಸ್ಥಿತಿಗೆ ಬಂದ್ಬಿಡ್ತಾನೆ, ಏನ್ ಕೆಲಸ ಮಾಡಕ್ಕಾಗಲ್ಲ ಅವನಿಗೆ, ಏನೇನೇ ಕೆಟ್ಟ ಕೆಟ್ಟ ಕನಸುಗಳು ಬೀಳ್ತವೆ ಅವನಿಗೆ, ಒಟ್ಟಿನಲ್ಲಿ ಒಂಥರ ಮನಸ್ಸು ಹುಚ್ಚುಚ್ಚಾಗಿ ಆಗ್ಬಿಡ್ತದೆ ಅಂತಾರೆ, ಏನೋ ಮಂಗಮತಿ ಬಡದಂತ ಸ್ಥಿತಿಗೆ ಬಂದ್ಬಿಡ್ತಾನೆ ಅವನು.
ಈ ತರ ಒಂದು ಮದ್ದು ಪ್ರಯೋಗನೂ ಮಾಡ್ತಾರೆ ಕೆಲವೊಂದು ಜನಗಳು. ಆದ್ರೆ ನಾವು ಯಾವುದೇ ತರ ಕೆಟ್ಟ ಮದ್ದುಗಳು ನಮ್ಮ ಹತ್ರ ಸಿಗಲ್ಲ, ನಾವು ಇನ್ನೊಬ್ರಿಗೆ ಕೊಡಲ್ಲ. ನಾವು ಏನಿದ್ರು ಒಳ್ಳೇದೇ, ಯಾರು ಮದ್ದಿಟ್ಟಾರ ತೆಗೆಯಂತ ಪ್ರಯತ್ನಗಳನ್ನೇ ಮಾಡಿದ್ದೀನಿ ನಾನು. ಕೆಟ್ಟ ಕೆಲಸ ಅಂತ ನಮ್ಮ ಹತ್ರ ಇಲ್ಲ. ಯಾರು ಕೆಟ್ಟ ವಿಚಾರಗಳು ನಮಗೆ ಫೋನ್ ಮಾಡ್ಬಾರ್ರಿ, ನಮ್ಮ ಮುಂದೆ ಹೇಳಕ್ ಹೋಗ್ಬಾರ್ರಿ. ಏನೋ ಒಳ್ಳೇದಿದ್ರೆ ನಮ್ಮ ಹತ್ರ ಬರ್ರಿ, ಇಲ್ಲಾಂದ್ರೆ ಬರಕ್ ಹೋಗ್ಬಾರ್ರಿ ಎಂಬುದೇ ನನ್ನ ಆ ಜಗನ್ಮಾತೆಯ ಸಂಕಲ್ಪದಿಂದ ನಾವು ಒಳ್ಳೆ ಕೆಲಸಗಳನ್ನೇ ಮಾಡ್ತೀವಿ. ಕೆಟ್ಟ ಕೆಲಸ ನಮ್ಮ ಹತ್ರ ಇರಲ್ಲ. ಆದ್ರೆ ಈ ವಿಡಿಯೋ ಮಾಡುವ ಕಾರಣವೇನಪ್ಪಾ ಅಂದ್ರೆ, ಈ ತರ ಯಾರು ಹೊಟ್ಟೆಗೆ ಮದ್ದಿಟ್ಟಿರ್ತಾರೋ ಅದನ್ನ ತೆಗಿಯಕ್ಕೆ ನಮ್ಮ ಹತ್ರ ಒಂದು ಗಿಡ ಇದೆ. ಒಂದು ತಿಂಗಳಿಗೆ 5 ಎಲೆಯನ್ನು ಕೊಡ್ತೀವಿ ನಾವು. ನಮ್ಮ ಹತ್ರ ಬಂದ್ರೆ ಒಂದು ತಿಂಗಳ 5 ಎಲೆಯನ್ನು ಕೊಟ್ಬಿಡ್ತೀವಿ. ಆ 5 ಎಲೆಗಳು ತಿಂದ್ಬಿಟ್ರೆ ಸಾಕು, ನಿಮ್ಮ ಹೊಟ್ಟೆ ಒಳಗಡೆ ಜೀರ್ಣ ಆಗಿ ಒಂದು ಯೂರಿನ್ದಾಗೆ ಒಂದು ಬಾತ್ರೂಮ್ದಾಗೆ ಹೋಗ್ಬಿಟ್ಟು ನಿಮ್ದೆಲ್ಲ ಹೊಟ್ಟೆ ಹಾಕಿದ ಮದ್ದೆಲ್ಲ ಹೋಗ್ಬಿಡ್ತದೆ. ಹೋಗ್ಬಿಟ್ಟು ಯಥಾಸ್ಥಿತ ಗಂಡ ಹೆಂಡತಿ ಮಾಡ್ಕೊಂತ ಮಂಗಾಗತ್ತೆ. ಮತ್ತೆ ಹುಚ್ಚುಚ್ಚಾಗಿ ಜಗಳ ಕಮ್ಮಿ ಆಗುತ್ತೆ. ಹೊಟ್ಟೆ ಒಳಗೆ ಮದ್ದಿದ್ರೆ ಆ ತರ ಎಲ್ಲ ತಲೆ ಒಳಗಡೆ ಸ್ಟಾರ್ಟ್ ಆಗುತ್ತೆ. ಅದೇ ಮದ್ದಿಗಿನ ನಾವು ಈ ತಪ್ಪಲೆ ತಿಂದ್ಬಿಟ್ರೆ ಸಾಕು, ಒಂದ್ 5 ತಪ್ಪಲೆ ತಿಂದ್ಬಿಟ್ರೆ ಸಾಕು, ಅದೇ ತರ ಎಲ್ಲ ಮದ್ದು ಕರಿಗೋಗ್ಬಿಡ್ತದೆ ಹೊಟ್ಟೆಗಿರೋದು. ಅವನು ಯಥಾಸ್ಥಿತಿ ಮದ್ದು ಸ್ಥಿತಿಗೆ ಬಂದ್ಬಿಡ್ತಾನೆ ಅವನು. ಅವ್ರು ಮಾಡಿಸಿದ ಮದ್ದು ಐತಾನೆ, ಮದ್ದು ಸ್ಥಿತಿಗೆ ಬರ್ತಾನೆ, ಚೆನ್ನಾಗಿ ದುಡ್ಕೊಂಡ್ ತಿಂತಾನೆ, ಹೆಂಡ ಮಕ್ಳು ಕೂಡ ಚೆನ್ನಾಗಿರ್ತಾನೆ, ಎಲ್ಲೊಟ್ಟಿರ್ತಾನೆ. ಮದ್ದು ಹಾಕಿದ್ರೆ ಮಾತ್ರ ಆ ತರ ಜಗಳ ದೂಟಿ ಹುಚ್ಚೆದ್ದೇಳೋದು, ಊರ್ ಬಿಟ್ಟು ಹೋಗೋದು, ಮನೆಯ ತಂದೆ ತಾಯಿಗೆ ಎದುರಾಡೋದು, ಈ ತರ ಜಗಳ ಆಡೋದು ಎಲ್ಲವೂ ಸ್ಟಾರ್ಟ್ ಆಗಿಬಿಟ್ಟಿರ್ತದೆ. ಯಾಕಂದ್ರೆ ಮದ್ದಿನ ಪ್ರವಾಹ ಇರುತ್ತೆ ಹೊಟ್ಟೆ ಒಳಗಡೆ. ಅವ್ರು ಬೇಕಂತ ಮಾಡ್ಬೇಕಂತ ಏನ್ ಮಾಡಿರೋದಿಲ್ಲ, ಮದ್ದಿನ ಪ್ರಭಾವ ಇರುತ್ತೆ ಅವ್ರಿಗೆ. ಈ ತರ ತೆಗಿಯಕ್ಕೆ ನಮ್ಮ ಹತ್ರ ನೋಡ್ಕೊಂಡ್ ಬನ್ನಿ, ಒಂದು ಗಿಡ ಮೂಲಿಕೆ ಇದೆ ನಮ್ಮ ಹತ್ರ, ಹೇಗಿದೆ ನೋಡ್ಕೊಂಡ್ ಬರ್ರಿ. ಅದನ್ನ ಒಂದ್ 5 ಎಲೆ ತಿನ್ನಿಸ್ಬಿಟ್ರೆ ಸಾಕು, ಅವ್ರ ಹೊಟ್ಟೆಗಳದೆಲ್ಲ ಕ್ಲಿಯರ್ ಆಗಿಬಿಡ್ತದೆ. ನೋಡಿ ಫ್ರೆಂಡ್ಸ್, ಹೇಗಿದೆ ಇದು. ಈ ತರ ಒಂದು 5 ಎಲೆನ, 5 ಎಲೆ ಏನಿದಾವಲ್ಲ ಇವು, 5 ಎಲೆ ತಿಂದ್ರೆ ಸಾಕು ನೀವು, ನಿಮ್ ಹೊಟ್ಟೆಗಿರೋ ಮದ್ದು ಹೋಗ್ಬಿಡ್ತದೆ. ಚೆನ್ನಾಗಿ ಮಾಡ್ಕೊಂಡ್ ತಿಂತಾರೆ, ಒಳ್ಳೆ ಜ್ಞಾನ ಬರುತ್ತೆ, ಬುದ್ಧಿ ಭ್ರಮಣೆ ಬುದ್ಧಿ ಚೆನ್ನಾಗಿ ಬರುತ್ತೆ, ಮನೆ ಒಳಗೆ ಜಗಳ ಆಡಲ್ಲ. ಯಾಕಂದ್ರೆ ಮದ್ದು ಹೊಟ್ಟೆಗಳದೆಲ್ಲ ಹೋಗ್ಬಿಡ್ತದೆ. ಒಂದ್ 5 ಎಲೆ ಅಂದ್ರೆ ಒಂದು ತಿಂಗಳಿಗೆ 5 ಎಲೆ ತಿನ್ಬೇಕು ನೀವು. ನಮ್ಮ ಹತ್ರ ಬಂದ್ರೆ ನಿಮ್ಗೆ ಒಂದು ತಿಂಗಳು 5 ಎಲೆ ಕೊಡ್ತೀವಿ. ಈ ತರ 5 ಎಲೆ ನೀವು ತಿಂದು ನೀರ್ ಕುಡಿದು ಬಿಟ್ರೆ ಸಾಕು, ಹೊಟ್ಟೆಗಳು ಮದ್ದೆಲ್ಲ ಹೋಗುತ್ತೆ. ಇದೇ ತರ 3 ತಿಂಗಳು ಬಂದು ತಿನ್ಬೇಕು ನಮ್ಮ ಹತ್ರ. ಒಂದ್ ತಿಂಗಳ ತಿಂದ್ರೆ ಪ್ರಯೋಜನ ಆಗಲ್ಲ, 3 ತಿಂಗಳು ತಿಂದ್ರೆ ಪೂರ್ತಿ ಕ್ಲಿಯರ್ ಆಗುತ್ತೆ. ಇದು ಒಂದು ಮದ್ದು ತೆಗೆಯುವ ಒಂದು ಗಿಡದ ಮಹಿಮೆ ಅಂದ್ರೆ ತಪ್ಪಾಗಲಾರದು. ಈ ಗಿಡ ಬಹಳ ಅಪರೂಪ ಇದು ಸಿಗದೆ. ಈ ಗಿಡದ ಹೆಸರು ಹೇಳಿದ್ರೆ ನಿಮ್ಗೆ ಸಿಗಲ್ಲ, ಹಂಗಾಗಿ ನಾವು ವಿಡಿಯೋ ಮಾಡಿದ್ದೀವಿ. ನೀವು ಬೇಕಿದ್ರೆ ಹುಡುಕಬಹುದು. ನಮ್ಮ ಹತ್ರ ಬಂದ್ರೆ ಮಾತ್ರ ಈ ತರ ಮದ್ದು ತೆಗೆಯೋದೊಂದು ಗಿಡ ಐತೆ ನಮ್ಮ ಹತ್ರ. ಯಾರು ಬಂದ್ರು ನಾವು ಒಂದು ತಿಂಗಳಿಗೆ 5 ಎಲೆ ಕೊಡ್ತೀವಿ, ತಿಂದ್ಬಿಟ್ಟು ನೀರು ಕುಡಿದ್ಬಿಟ್ರೆ ಕ್ಲಿಯರ್ ಆಗಿಬಿಡುತ್ತೆ ಮದ್ದು. ಹೊಟ್ಟೆಗ ಮದ್ದನ್ನು ತೆಗೆಯುವ ಒಂದು ಗಿಡದ ಎಲೆಗಳು ಇವು.
ಯಾರಾದ್ರೂ ಬರ್ಬೋದು, ಫೋನ್ ಕಾಂಟ್ಯಾಕ್ಟ್ ಮಾಡ್ರಿ. ಮೇಲೆ ಫೋನ್ ನಂಬರ್ ಹಾಕಿರ್ತೀನಿ. ನಿಮ್ಗೆ ಯಾರಾದ್ರೂ ಮದ್ದು ಹಾಕಿದ್ರೆ, ನಿಮ್ಮ ಹೊಟ್ಟೆ ಒಳಗಡೆ ಇದೇ ತರ ನಾ ಏನ್ ಹೇಳಿದ್ನಲ್ಲ, ಹುಚ್ಚು ಚಾಡ್ತಾ ಇದ್ರೆ, ಮನೆ ಜಗಳ ಆಡ್ತಾ ಇದ್ರೆ, ಯಾರನ್ನ ನಿಮ್ಮ ಹೊಟ್ಟೆ ಒಳಗಡೆ ಮದ್ದು ಹಾಕಿ ಮಾಡಿಸಿದ್ರೆ ಪ್ರತಿಯೊಂದು ಕೆಲಸ ಮಾಡ್ತದೆ. ಈ ಮದ್ದು ಬಂದ್ ಕೇಸಿ ನಮ್ಮ ಹತ್ರ ಬಂದು 5 ಎಲೆ ತಿಂದ್ ಕೇಸಿ 3 ತಿಂಗಳು ಕಂಟಿನ್ಯೂ ತಿಂದ್ಬಿಟ್ರೆ ಸಾಕು, ನಿಮ್ಮ ಹೊಟ್ಟೆ ಒಳಗಿರೋ ಮದ್ದೆಲ್ಲ ಕ್ಲಿಯರ್ ಆಗಿಬಿಡ್ತದೆ ಎಂಬುದು ನನ್ನದೊಂದು ಅಭಿಪ್ರಾಯ. ಆ ಜಗನ್ಮಾತೆ ಆಶೀರ್ವಾದದಿಂದ ಎಲ್ಲರೂ ನಮಸ್ಕಾರ ಮಾಡಿ ಆ ತಾಯಿಗೆ ಜೈ ಕಾಳಿಕಾ ಮಾತೆ ಅಂತ ಕಮೆಂಟ್ ಮಾಡಿ. ಜೈ ಕಾಳಿಕಾ ಮಾತೆ. ಈ ವಿಡಿಯೋ ಇಲ್ಲಿಗೆ ಮುಗಿಯುತ್ತದೆ ಎಂದು ತಿಳಿಸಲು ಇಷ್ಟಪಡ್ತಿದ್ದೇನೆ. ನಮಸ್ಕಾರ.